ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ಧ್ರುವರಾಜ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಇವತ್ತು ನಿಮ್ಗೆ ತೂಕ ಕಡಿಮೆ ಮಾಡ್ಕೊಳ್ಳೋದಕ್ಕೆ ದಾಲ್ಚಿನ್ನಿ ಅಂದ್ರೆ ಚಕ್ಕೆನ ಹೇಗೆ ಬಳಸ್ಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿದ್ರೆ ನೀವು ಕೂಡ ಹೇಗ್ ಬಳಸ್ಬೋದು ಅನ್ನಂತ ತಿಳ್ಕೊಳ್ಬೋದು. ಇದು ಅಂದ್ರೆ ದಾಲ್ಚಿನ್ನಿ ಹೇಗೆ ಕೆಲಸ ಮಾಡುತ್ತೆ ಅಂದ್ರೆ ಅಂದ್ರೆ ನಮ್ಮ ರಕ್ತದಲ್ಲಿ ಸಕ್ಕರೆ ಪ್ರಮಾಣನ ನಿಯಂತ್ರಣ ಮಾಡುತ್ತೆ, ಮತ್ತೆ ಇನ್ಸುಲಿನ್ ಸೆನ್ಸಿಟಿವಿಟಿನ ಜಾಸ್ತಿ ಮಾಡುತ್ತೆ. ಇದು ಹೊಟ್ಟೆಯಲ್ಲಿ ಆಮ್ಲೀಯತೆನ ಕಡಿಮೆ ಮಾಡುತ್ತೆ. ಫೀಲಿಂಗ್ ಆಫ್ ಸ್ಯಾಟಿಸ್ಫೈ ಅಂದ್ರೆ ಊಟವಾದ ಮೇಲೆ ಹೊಟ್ಟೆ ತುಂಬಿದಂತೆ ಮಾಡಿ ಪದೇ ಪದೇ ತಿನ್ಬೇಕು ಅನ್ಸದ್ನ ಕಡಿಮೆ ಮಾಡುತ್ತೆ. ಇದರಿಂದ ತೂಕ ಜಾಸ್ತಿ ಆಗೋದು ಕೂಡ ಕಡಿಮೆ ಆಗುತ್ತೆ. ಇದರಿಂದ ಜಾಸ್ತಿ ತಿನ್ನೋದು ಕಡಿಮೆ ಆಗುತ್ತೆ. ಮತ್ತೆ ದೇಹದ ಮೆಟಬಾಲಿಸಂ ಚೆನ್ನಾಗಿ ಆಗುವಂತೆ ಮಾಡಿ ಶಕ್ತಿಯ ಉತ್ಪಾದನೆ ಮತ್ತೆ ಶಕ್ತಿಯ ಉಪಯೋಗ ಸರಿಯಾಗಿ ಆಗುವಂತೆ ನೋಡ್ಕೊಳ್ಳುತ್ತೆ. ಇದನ್ನ ಎಷ್ಟ್ ಸೇವಿಸ್ಬೇಕು ಅಂದ್ರೆ ದಿನಕ್ಕೆ ಮೂರು ಗ್ರಾಮ್ ಸೇವಿಸಿದ್ರೆ ಸಾಕು. ಯಾವ ಮೆಥಡ್ ಅಲ್ಲಿ ಇದನ್ನ ಯೂಸ್ ಮಾಡ್ಬೇಕು ಮಾಡಿದ್ರೆ ಒಳ್ಳೆ ಎಫೆಕ್ಟ್ ಸಿಗುತ್ತಪ್ಪ ಅಂದ್ರೆ, ಚಕ್ಕೆನ ಮೊದ್ಲೇ ಪುಡಿ ಮಾಡಿ ಒಂದ್ ಕಂಟೈನರ್ಗೆ ಹಾಕೊಂಡು ಇಟ್ಕೊಂಡಿರಿ. ಅದನ್ನ ನೀವು ಒಂದ್ ಮೂರು ಗ್ರಾಮ್ನಷ್ಟು ಪೌಡರ್ನ ತಗೊಂಡು ಒಂದ್ ಸ್ವಲ್ಪ ನೀರ್ ಹಾಕಿ ಅದಕ್ಕೆ ನೆನೆಯಕ್ ಬಿಡಿ ಒಂದ್ ಹತ್ತು ನಿಮಿಷ. ಹತ್ತು ನಿಮಿಷ ಆದ್ಮೇಲೆ ಒಂದ್ ಲೋಟ ನೀರ್ಗೆ ಹಾಕಿ ಚೆನ್ನಾಗಿ ಬಾಯ್ಲ್ ಮಾಡಿ ಅದು ತಣ್ಣಗಾದ್ಮೇಲೆ ಸೋಸ್ಕೊಂಡು ಕುಡೀರಿ. ದಿನಕ್ಕೆ ಇದನ್ನ ಒಂದ್ಸಲ ಕುಡಿದ್ರೇನೆ ಸಾಕು. ಇನ್ನೊಂದ್ ಮೆಥಡು ಯಾವ್ದಪ್ಪ ಅಂದ್ರೆ, ನಾನು ಮೊದ್ಲೇ ನಿಮ್ಗೆ ಹೇಳ್ದಂಗೆ ಚಕ್ಕೆ ಪುಡಿನ ಹತ್ತು ನಿಮಿಷ ನೀರಲ್ಲಿ ನೆನೆಸಿ. ಯಾಕೆ ಅಂದ್ರೆ ಆ ಚಕ್ಕೆ ಪೋಷಕಾಂಶನೆಲ್ಲ ನೀರಲ್ಲಿ ಬಿಡುತ್ತೆ. ಅದಾದ್ಮೇಲೆ ನೀರ್ಗ್ ಹಾಕಿ ಒಂದ್ ಹತ್ ನಿಮಿಷ ಸಣ್ಣ ಊರಿನಲ್ಲಿ ಕುದಿಸಿ. ಹತ್ ನಿಮಿಷ ಆದ್ಮೇಲೆ ಅದು ತಣ್ಣಗಾದ್ಮೇಲೆ ಒಂದ್ ಅರ್ಧ ಚಮಚ ಜೇನುತುಪ್ಪ ಅಥವಾ ನಿಂಬೆ ರಸ ಹಾಕೊಂಡು ಕುಡೀರಿ. ಇದರಿಂದ ಒಳ್ಳೆ ಎಫೆಕ್ಟ್ ನಮ್ಗೆ ಸಿಗುತ್ತೆ. ಇದನ್ನು ಕೂಡ ದಿನಕ್ಕೆ ಒಂದ್ ಬಾರಿ ಮಾಡಿದ್ರೆ ಸಾಕು. ಇನ್ನೊಂದ್ ಮೆಥಡ್ ಯಾವ್ದಪ್ಪ ಅಂದ್ರೆ, ಬೆಳಗಿನ ಉಪಹಾರಕ್ಕೆ ಓಟ್ ಮಿಲ್ ನ ಬಳಸಿ. ಇದ್ರಲ್ಲಿ ಫೈಬರ್ ಕಂಟೆಂಟು ಜಾಸ್ತಿ ಇದ್ದು ಬೊವೆಲ್ ಮೂಮೆಂಟು ಚೆನ್ನಾಗಿ ಆಗುವಂತೆ ಮಾಡುತ್ತೆ, ಮತ್ತೆ ಫೀಲಿಂಗ್ ಆಫ್ ಸ್ಯಾಟಿಸ್ಫೈ ಉಂಟು ಮಾಡುತ್ತೆ. ಮತ್ತೆ ಸಿನ್ನಮನ್ನು ಮೆಟಾಬಾಲಿಸಮ್ ಚೆನ್ನಾಗಿ ಆಗುವಂತೆ ನೋಡ್ಕೊಳ್ಳುತ್ತೆ. ಮೊದ್ಲು ಓಟ್ ಮಿಲ್ ನ ರೆಡಿ ಮಾಡಿ ಇಟ್ಕೊಳ್ಳಿ. ಇದಕ್ಕೆ ಮೂರು ಗ್ರಾಮ್ನಷ್ಟು ಚಕ್ಕೆ ಪುಡಿನ ಆಡ್ ಮಾಡ್ಕೊಳ್ಳಿ. ಅಂದ್ರೆ ನಾವು ಒಂದ್ ಚಮಚದಷ್ಟು ಚಕ್ಕೆ ಪುಡಿನ ತಗೋತೀವಿ ಅಂತಂದ್ರೆ ಅದು ಹತ್ತು ಗ್ರಾಮ್ನಷ್ಟು ಆಗುತ್ತೆ. ಇದು ಜಾಸ್ತಿ ಆಗುತ್ತೆ. ನೀವು ಅರ್ಧ ಚಮಚಕ್ಕಿಂತ ಕಡಿಮೆ ಚಕ್ಕೆ ಪುಡಿನ ತಗೊಂಡ್ರೆ ಅದು ಮೂರು ಗ್ರಾಮ್ನಷ್ಟಾಗುತ್ತೆ. ಈ ಮೂರು ಗ್ರಾಮ್ನಷ್ಟು ಚಕ್ಕೆ ಪುಡಿನ ರೆಡಿ ಮಾಡಿರ್ತೀರಲ್ಲ ಓಟ್ ಮಿಲ್ಲು, ಅದಕ್ಕೆ ಮಿಕ್ಸ್ ಮಾಡ್ಕೊಂಡು ತಿನ್ನಿ. ಇದ್ರಿಂದ ನಮ್ಮ ದೇಹದಲ್ಲಿರುವಂತಹ ಕೊಬ್ಬು ಕರಗಿ ತೂಕ ಕಡಿಮೆ ಆಗುತ್ತೆ. ಇದನ್ನ ದಿನಕ್ಕೊಂದ್ಸಲ ಅಂದ್ರೆ ನಿಮ್ಮ ಬೆಳಗಿನ ಉಪಹಾರದ ಸಮಯದಲ್ಲಿ ಒಂದ್ ಬಾರಿ ತಗೊಂಡ್ರೆ ಸಾಕು. ನೆಕ್ಸ್ಟ್ ಮೆಥಡು ಯಾವ್ದಪ್ಪ ಅಂದ್ರೆ, ಒಂದ್ ಮೂರು ಗ್ರಾಮ್ನಷ್ಟು ಚಕ್ಕೆ ಪುಡಿನ ತಗೊಳ್ಳಿ, ಒಂದ್ ಟೇಬಲ್ ಸ್ಪೂನ್ ಅಷ್ಟು ಆಪಲ್ ಸಿಡರ್ ವಿನೆಗರ್ನ ತಗೊಳ್ಳಿ. ಮೊದ್ಲು ನೀರ್ನ ಚೆನ್ನಾಗಿ ಕುದಿಸ್ಕೊಳ್ಳಿ.
ಅದಕ್ಕೆ ಒಂದು ಮೂರು ಗ್ರಾಮ್ನಷ್ಟು ಚಕ್ಕೆ ಪುಡಿನ ಹಾಕಿ ಎರಡರಿಂದ ಮೂರು ನಿಮಿಷ ಸಾಕು ಕುದಿಸ್ಕೊಂಡು ಅದನ್ನ ಆರಿಸಿ ಅದಕ್ಕೆ ಒನ್ ಟೇಬಲ್ ಸ್ಪೂನ್ ಅಷ್ಟು ಆಪಲ್ ಸಿಡರ್ ವಿನೆಗರ್ನ ಆಡ್ ಮಾಡ್ಕೊಂಡು ಕುಡೀರಿ. ದಿನಕ್ಕೆ ಇದನ್ನ ಒಂದ್ಸಲ ಮಾಡಿದ್ರೆ ಸಾಕು. ಇದ್ರಿಂದನೂ ಕೂಡ ನಮ್ ದೇಹದಲ್ಲಿರುವಂತಹ ಕೊಬ್ಬು ಕರಗಿ ಕ್ರಮೇಣವಾಗಿ ನಮ್ ದೇಹದ ತೂಕ ಕಡಿಮೆ ಆಗ್ತಾ ಬರುತ್ತೆ. ನೆಕ್ಸ್ಟ್ ಮೆಥಡ್ ಯಾವ್ದಪ್ಪ ಅಂದ್ರೆ ಹಾಲಿನ ಜೊತೆ ಓಟ್ಸ್ ಹಾಕಿ ಕುದಿಸಿ. ಓಟ್ಸ್ ಮೆತ್ತಗಾಗ್ಬೇಕು. ಆವಾಗ ಒಂದ್ ಬಾಳೆಹಣ್ಣು ತಗೊಂಡು ಅದನ್ನ ಸ್ಲೈಸ್ ಆಗಿ ಮಾಡ್ಕೊಂಡು ಅದನ್ನ ಅದ್ರೊಳಗಡೆ ಓಟ್ಸ್ ಒಳಗಡೆ ಆಡ್ ಮಾಡ್ಕೊಳ್ಳಿ. ಇದಕ್ಕೆ ಒಂದ್ ಸ್ವಲ್ಪ ಉಪ್ಪು ಮತ್ತೆ ಮೂರು ಗ್ರಾಮ್ನಷ್ಟು ಚಕ್ಕೆ ಪೌಡರ್ನ ಆಡ್ ಮಾಡ್ಕೊಂಡು ಸೇವಿಸೋದ್ರಿಂದನೂ ಕೂಡ ನಮ್ ದೇಹದ ಕೊಬ್ಬು ಕರಗಿ ತೂಕ ಕಡಿಮೆ ಆಗ್ತಾ ಬರುತ್ತೆ. ಇದನ್ನು ಕೂಡ ದಿನದಲ್ಲಿ ಒಂದ್ಸಲ ಮಾಡಿದ್ರೆ ಸಾಕು. ಇನ್ನೊಂದ್ ಮೆಥಡು ಯಾವ್ದಪ್ಪ ಅಂದ್ರೆ ಪ್ರತಿದಿನ ರಾತ್ರಿ ನಾವು ಮಲ್ಗಕ್ಕೂ ಮುಂಚೆ ಒಂದ್ ಲೋಟ ಹಾಲ್ಗೆ ಕಾಲ್ ಚಮಚ ಅರಿಶಿನ ಪುಡಿ ಮತ್ತೆ ಕಾಲ್ ಚಮಚ ಚಕ್ಕೆ ಪುಡಿನ ಮಿಕ್ಸ್ ಮಾಡ್ಕೊಂಡು ಕುಡಿತಾ ಬಂದ್ರೆ ನಮ್ ದೇಹದಲ್ಲಿರುವಂತಹ ಕೊಬ್ಬು ಕರಗಿ ದೇಹದ ತೂಕ ಕೂಡ ಕಡಿಮೆ ಆಗುತ್ತೆ. ಪ್ರತಿದಿನ ರಾತ್ರಿ ಹೀಗ್ ಮಾಡಿದ್ರೆ ಇದರಿಂದ ಒಂದು ಒಳ್ಳೆ ಎಫೆಕ್ಟ್ ನಮ್ಗೆ ಸಿಗುತ್ತೆ. ಇನ್ನೊಂದ್ ಮೆಥಡು ಯಾವ್ದಪ್ಪ ಅಂದ್ರೆ ಒಂದ್ ಕಪ್ ಮೊಸರುಗೆ ಅರ್ಧ ಚಮಚ ಚಕ್ಕೆ ಪುಡಿ ಮತ್ತೆ ಅರ್ಧ ಚಮಚ ಜೇನುತುಪ್ಪನ ಆಡ್ ಮಾಡ್ಕೊಳ್ಳಿ. ಇದಕ್ಕೆ ಐದ್ ಬಾದಾಮಿ ಮತ್ತೆ ಐದ್ ಗೋಡಂಬಿನ ಸಣ್ಣದಾಗಿ ಕಟ್ ಮಾಡಿ ಆ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನ ತಿನ್ನೋದ್ರಿಂದ ಪ್ರತಿದಿನ ದೇಹದ ಕೊಬ್ಬು ಕರಗಿ ನಮ್ ದೇಹದ ತೂಕ ಕೂಡ ಕಡಿಮೆ ಆಗುತ್ತೆ. ಇದು ಕೂಡ ನಮ್ ದೇಹದ ತೂಕ ಕಡಿಮೆ ಆಗೋದಕ್ಕೆ ಒಂದು ಒಳ್ಳೆ ಎಫೆಕ್ಟ್ ನಮ್ಗೆ ಕೊಡುತ್ತೆ ಮತ್ತೆ ಇದರಿಂದ ಒಳ್ಳೆ ರಿಸಲ್ಟ್ ಕೂಡ ನಾವು ನೋಡ್ಬೋದು. ಇದು ಹೇಗೆ ಕೆಲಸ ಮಾಡುತ್ತಪ್ಪ ಅಂದ್ರೆ ಫುಲ್ನೆಸ್ ಆಫ್ ಸ್ಟಮಕ್ ಉಂಟು ಮಾಡುತ್ತೆ. ಮತ್ತೆ ಇದು ಕರುಳಿನಲ್ಲಿ ವಿಲ್ಲೋಸ್ ಮತ್ತೆ ಪ್ರೋಬಯೋಟಿಕ್ಸ್ ಚೆನ್ನಾಗಿ ಉತ್ಪತ್ತಿ ಆಗುವಂತೆ ಮಾಡಿ ಎಕ್ಸೆಸ್ ಫ್ಯಾಟ್ ಅಬ್ಸರ್ವೇಷನ್ ಆಗದ್ನ ಕರುಳಿನಲ್ಲಿ ತಡೆಯುತ್ತೆ. ಇದರಿಂದ ನಮ್ ದೇಹದ ತೂಕ ಕೂಡ ಜಾಸ್ತಿ ಆಗೋದಿಲ್ಲ. ಇದನ್ನ ಸೇವಿಸಿದಾಗ ಏನಾದ್ರು ಅಲರ್ಜಿ ಆದ್ರೆ, ಕಡಿತ ಬಂದ್ರೆ, ಉಸಿರಾಟದ ತೊಂದ್ರೆ ಆದ್ರೆ, ಹೃದಯದ ಬಡಿತ ಜಾಸ್ತಿ ಆದ್ರೆ ಚಕ್ಕೆನ ಸೇವಿಸಕ್ಕೆ ಹೋಗ್ಬೇಡಿ. ಇನ್ನೊಂದ್ ಮೆಥಡು ಯಾವ್ದಪ್ಪ ಅಂದ್ರೆ ಒಂದ್ ಇಂಚು ಚಕ್ಕೆ ತಗೊಳ್ಳಿ, ನಾಲ್ಕು ಹೋಳು ನಿಂಬೆಹಣ್ಣು ತಗೊಳ್ಳಿ, ಒಂದ್ ಹಿಡಿಯಷ್ಟು ಪುದೀನ ಸೊಪ್ಪು ಮತ್ತೆ ಹಂಡ್ರೆಡ್ ಎಮ್ ಎಲ್ ನೀರ್ನ ತಗೊಳ್ಳಿ. ಒಂದ್ ಇಂಚು ಚಕ್ಕೆನ ಚೆನ್ನಾಗಿ ಪೀಸ್ ಮಾಡಿ ಕುಟ್ಟಿ ಪುಡಿ ಮಾಡಕ್ಕೆಲ್ಲ ಹೋಗ್ಬಿಡಿ. ಆ ಪೀಸ್ನ ಹಂಡ್ರೆಡ್ ಎಮ್ ಎಲ್ ನೀರ್ಗೆ ಹಾಕಿ ರಾತ್ರಿ ಇಡೀ ನೆನೆಯಕ್ ಬಿಡಿ. ನೆಕ್ಸ್ಟ್ ಡೇ ಆ ಚಕ್ಕೆ ಹಾಕಿದ್ದ ನೀರ್ನ ಸೋಸಿ ಇಟ್ಕೊಳ್ಳಿ. ಮತ್ತೆ ಒಂದ್ ಹಿಡಿ ಪುದೀನ ಸೊಪ್ಪನ್ನ ಚೆನ್ನಾಗಿ ಅರ್ದಿಟ್ಕೊಳ್ಳಿ. ಆ ಹಂಡ್ರೆಡ್ ಎಮ್ ಎಲ್ ನೀರ್ಗೆ ಪುದೀನ ಸೊಪ್ಪನ್ನ ಮಿಕ್ಸ್ ಮಾಡಿ ಮತ್ತೆ ಅದಕ್ಕೆ ನಾಲ್ಕು ನಿಂಬೆ ಹೋಳುಗಳನ್ನ ಆಡ್ ಮಾಡ್ಕೊಳ್ಳಿ. ಅದನ್ನ ಮಿಕ್ಸಿನಲ್ಲಿ ಚೆನ್ನಾಗಿ ಮಿಕ್ಸಿ ಮಾಡ್ಕೊಳ್ಳಿ. ಈ ನೀರ್ನ ಸೋಸಿ ಇಟ್ಕೊಳ್ಳಿ. ಇದನ್ನ ಹಂಡ್ರೆಡ್ ಎಮ್ ಎಲ್ ಬೆಳಿಗ್ಗೆ ರಾತ್ರಿ ತರ ಸೇವಿಸ್ತಾ ಬಂದ್ರೆ ನಮ್ ದೇಹದಲ್ಲಿರುವಂತಹ ಕೊಬ್ಬು ಕರ್ಗಿ ನಮ್ ದೇಹದ ತೂಕ ಕೂಡ ಕಡಿಮೆ ಆಗುತ್ತೆ. ಬೆಳಿಗ್ಗೆ ರಾತ್ರಿ ಹಂಡ್ರೆಡ್ ಎಮ್ ಎಲ್ ತರ ತಗೊಂಡ್ರೆ ಇದರಿಂದ ಒಂದು ಒಳ್ಳೆ ರಿಸಲ್ಟ್ ನ ನಾವು ನೋಡಬಹುದು. ಇದಿಷ್ಟು ನಮ್ ದೇಹದ ಕೊಬ್ಬು ಕರ್ಗಿ ನಮ್ ತೂಕ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಯಾವೆಲ್ಲ ಮೆಥಡ್ ಅಲ್ಲಿ ನಾವು cinnamon ಅಂದ್ರೆ ದಾಲ್ಚಿನ್ನಿ ಚಕ್ಕೆನ ನಾವು ಹೇಗೆಲ್ಲ ಬಳಸ್ಬೋದು ಅನ್ನೋದ್ರ ಬಗ್ಗೆ ನಾನು ಇವತ್ತು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸಿದೀನಿ. ಇಷ್ಟ ಆಗಿದ್ರೆ ಧ್ರುವರಾಜ್ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.